ತಾವೆಲ್ಲ ಮೂವತ್ತು ದಿನಗಳ ಕಾಲದವರೆಗೆ ರಂಜಾನದ ಬಹಳ ಅದ್ಭುತವಾಗಿರ್ತಕ್ಕಂಥ ಅನುಭವವನ್ನು ತಾವೆಲ್ಲರೂ ಅನುಭವಿಸಿರ್ತಕ್ಕಂಥವ್ರು. ನಾವೆಲ್ಲ ಶರಣ ಪದ್ಧತಿಯಲ್ಲಿ ಮಾತನಾಡೋ ಕಾಲಕ್ಕೆ ಅನುಭವ ಮತ್ತು ಅನುಭಾವ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕರೀತೇವೆ. ತಾವೆಲ್ಲ ಮೂವತ್ತು ದಿನಗಳ ಕಾಲದವರೆಗೆ ಅನುಭವಿಸಿರ್ತಕ್ಕಂಥವ್ರು. ಬಹುಶಃ ಆರೋಗ್ಯಪೂರ್ವವಾಗಿ ಮತ್ತು ವೈಜ್ಞಾನಿಕವಾಗಿ ಮತ್ತು ಧಾರ್ಮಿಕವಾಗಿ ಮೂವತ್ತು ದಿನಗಳ ಕಾಲ ಬಹಳ ವ್ರತ ಅಂತಂದ್ರೆ ಅದು ಅನುಷ್ಠಾನ ಅಂತ ನಾವು ಕರೀತಕ್ಕಂಥದ್ದು. ಅನುಷ್ಠಾನ ಮಾಡೋದು ಏಕೆ ಅಂತಂದ್ರೆ, ಅನುಷ್ಠಾನ ಅಂದ್ರೆ ಏನು ಅಂತಂದ್ರೆ, ಈ ಏನು ಮೂವತ್ತು ದಿನಗಳ ಕಾಲದವರೆಗೆ ತಾವು ಧ್ಯಾನದೊಂದಿಗೆ ಹಾಗೂ ಜಪದೊಂದಿಗೆ ತಪದೊಂದಿಗೆ ತಾವೇನು ಆ ಅಲ್ಲಾನನ್ನ ಸ್ಮರಣೆಗೋಸ್ಕರವಾಗಿ ತಾವು ಮೂವತ್ತು ದಿನಗಳ ಕಾಲ ಮೀಸಲಿಟ್ಟು, ಇನ್ನು ಮುಂದೆ ಬರ್ತಕ್ಕಂಥ ಮತ್ತೆ ಹನ್ನೊಂದು ತಿಂಗಳ ಕಾಲದವರೆಗೆ ಅದನ್ನ ಏನೇನು ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರೆ ಅವೆಲ್ಲವೂ ಕೂಡ ಅನುಷ್ಠಾನಕ್ಕೆ ತರ್ತಕ್ಕಂಥದ್ದು ಈ ಕಾರ್ಯಕ್ರಮದ ಒಂದು ದೇಹ ಉದ್ದೇಶವಾಗಿರ್ತಕ್ಕಂಥದ್ದು. ಇದನ್ನೇ ಹಿಂದೂ ಧರ್ಮದಲ್ಲಿ ಆಗಿರ್ಬೋದು, ಮತ್ತೊಂದು ಧರ್ಮದಲ್ಲಿ ಆದ್ರೆ ಶ್ರಾವಣ ಮಾಸ ಮತ್ತು ಮೊನ್ನೆ ಅದು ಮುಗಿದು ಮರುದಿವಸನೇ ಅಮಾವಾಸ್ಯೆ ನಂತರದಲ್ಲಿ ಅದು ಭಾದ್ರಪದ ಮಾಸ, ಅಂದ್ರೆ ಭದ್ರವಾಗಿ ಉಳಿಸ್ಕೊಳ್ತಕ್ಕಂಥದ್ದು ಅನ್ನೋದನ್ನು ಕೂಡ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥದ್ದು. ಒಟ್ಟಾರೆ ಭಾವನೆಗಳು ಶುದ್ಧವಾದ್ರೆ ನಮ್ಗೆಲ್ಲರೂ ಕೂಡ ಭಗವಂತ ನಮ್ಮ ಜೊತೆಯಲ್ಲಿ ಇರ್ತಾನೆ ಅಂತಕ್ಕಂಥ ಕಾರಣದಿಂದ ನಮ್ಮ ಹಿರಿಯರು ಈ ಎಲ್ಲ ಅನುಭವಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವೆಲ್ಲವೂ ಕೂಡ ದಯವಿಲ್ಲದ ಧರ್ಮ ಲಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ನಮಗೆ ಬರೆದು ಕೊಟ್ಟು ಹೋಗಿರ್ತಕ್ಕಂಥದ್ದು. ಅಂದ್ರೆ ಅದೊಂದು ಶಾಸನದ ರೂಪದಲ್ಲಿ ಧರ್ಮ ಅಂದ್ರೆ ಆ ಧರ್ಮ, ಈ ಧರ್ಮ, ಮತ್ತೊಂದು ಧರ್ಮ, ಯಾವುದೇ ಧರ್ಮ ಆ ಅಂತಕ್ಕಂಥದ್ದು ಭೇದ ಭಾವ ಬೇಡ. ಒಟ್ಟಾರೆ ಮನುಷ್ಯನಲ್ಲಿ ಇರ್ಬೇಕಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಅದು ದಯಾ ಅಂತಕ್ಕಂಥದ್ದು. ಪ್ರಾಣಿಗಳಲ್ಲಿ ಇರ್ಬೇಕು.